ನಮಸ್ಕಾರ ಸ್ನೇಹಿತರೆ, welcome back to Tec Facts Kannada ಚಾನಲ್ಗೆ. ನಾನು ನಿಮ್ಮ ಮಂಜುರಾಜ್ ಶೆಟ್ಟಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಬಂದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ವಿಡಿಯೋ. ಯಾಕಂತ ಹೇಳಿದ್ರೆ ಸ್ನೇಹಿತರೆ, ಈಗಾಗಲೇ ನಿಮ್ಮ ಬಳಿ ಹೊಲ ಆಗಿರ್ಬೋದು, ಗದ್ದೆ ಆಗಿರ್ಬೋದು, ಜಾಗ ಆಗಿರ್ಬೋದು, ಸೊ ಸ್ವಂತ ಮನೆ ಇರ್ಬೋದು, ಅದನ್ನು ಬಾಡಿಗೆಗೆ ಕೊಟ್ಟಿರ್ಬೋದು. ಸೊ 12 ವರ್ಷದಿಂದ ಆ ಒಂದು ಮನೆಯಲ್ಲಿ ಯಾರಾದರೂ ಬಾಡಿಗೆಗೆ ವಾಸವಾಗಿರ್ಬೋದು ಅಥವಾ ಜಮೀನನ್ನು ಇನ್ನೊಬ್ಬರಿಗೆ ಲೀಸಿಗೆ ಕೊಟ್ಟಿರ್ಬೋದು. ನೀವು ಮಾಡ್ಕೊಂಡು ಹೋಗಿ, ನನ್ನ ಹತ್ರ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಲೀಸಿಗೆ ಕೊಟ್ಟಿರ್ಬೋದು. ಸೊ ಅವರು ಬೆಳೆದಿರುವಂಥ ಬೆಳೆಯಲ್ಲಿ ನಿಮಗೆ ಇಂತಿಷ್ಟು ಪರ್ಸೆಂಟ್ ಅಂತ ಹೇಳ್ಬಿಟ್ಟು ಕೊಡುವಂಥದ್ದು ಕೂಡ ಇರುತ್ತೆ. ಸೊ 12 ವರ್ಷದಿಂದ ಅವರು ಆ ಒಂದು ಕೆಲಸನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರ ಹೆಸರಿಗೆ ಆ ಒಂದು ಜಾಗ, ಜಮೀನು, ಮನೆ ಎಲ್ಲದನ್ನೂ ಕೂಡ ಮಾಡ್ಕೊಳ್ಬೋದು. ಸೊ ಯಾವ ರೀತಿಯಾಗಿ ಅವ್ರ ಹೆಸರಿಗೆ ಮಾಡ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಜೊತೆಗೆ ಸುಪ್ರೀಂ ಕೋರ್ಟ್ ಹೇಳಿದೆ ಸ್ನೇಹಿತರೆ, ಸೊ 12 ವರ್ಷದಿಂದ ಯಾರಾದರೂ ವಾಸವಾಗಿದ್ದಾರೆ ಅಂತ ಹೇಳಿದ್ರೆ ನಿಮ್ಮ ಜಾಗ ಅಥವಾ ಜಮೀನಿನಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಅವರ ಹೆಸರಿಗೆ ಆರಾಮಾಗಿ ಮಾಡ್ಕೊಳ್ಬೋದು, ಆ ಒಂದು ಜಾಗನ ಅವರ ಹೆಸರಿಗೆ ಮಾಡ್ಕೊಳ್ಬೋದು ಅಂತ ಹೇಳ್ಬಿಟ್ಟು ಸ್ವತಃ ಸುಪ್ರೀಂ ಕೋರ್ಟೇ ಹೇಳಿದೆ. ಹಾಗಿದ್ರೆ ಇದನ್ನ ತಪ್ಪಿಸ್ಬೇಕಂತ ಹೇಳಿದ್ರೆ ಏನು ಮಾಡಬೇಕು ಅಂತ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡೋದಕ್ಕೆ ಟ್ರೈ ಮಾಡಿ. ನೀವಿನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸ್ನೇಹಿತರೆ, ನಮ್ಮ ಶ್ರಮಕ್ಕೆ ನಿಮ್ಮ ಹತ್ತಿರ ಕೇಳಿಕೊಳ್ಳೋದೊಂದೇ ಒಂದು, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಸಬ್ಸ್ಕ್ರೈಬ್ ಉಚಿತವಾಗಿರುತ್ತೆ ಅಂತ ಹೇಳ್ತಾ, ಇದುವರೆಗೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡ್ತಾ ಬಂದಿದ್ದೀರೋ ಅವರೆಲ್ಲರಿಗೂ ಕೂಡ ತುಂಬ ತುಂಬಾ thanks. ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಸಾಧ್ಯವಾದಷ್ಟು ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ಈ ವಿಡಿಯೋದಿಂದ ಉಪಯೋಗನ ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ಈಗಾಗಲೇ ನಾನು ಹೇಳಿದಾಗೆ ನಿಮ್ಮ ಹತ್ತಿರ ತುಂಬ ಜಾಗಗಳಿರುತ್ತೆ. ಸೊ ಎಷ್ಟೋ ಎಕರೆ ಇರುತ್ತೆ. ಸೊ ನಿಮಗೆ ಮಾಡೋದಕ್ಕಾಗೋದಿಲ್ಲ. ನೀವು ಯಾವುದೋ ಒಂದು ಸಿಟಿಯಲ್ಲಿ ಇರ್ತೀರ, ಜಾಗ ಬಂದು ಹಳ್ಳಿಯಲ್ಲಿರುತ್ತೆ. ಸೊ ಅದನ್ನು ಮೇಂಟೈನ್ ಮಾಡೋದಕ್ಕೂ ಕೂಡ ಆಗೋದಿಲ್ಲ. ಸೊ ಯಾರಿಗಾದರೂ ಕೊಡೋಣ, ಆ ಜಮೀನನ್ನು ಯಾರಿಗಾದರೂ ಕೊಡೋಣ, ಅವರು ಲೀಸ್ ರೂಪದಲ್ಲಿ ಮಾಡಲಿ, ಬೆಳೆದಿರುವಂಥ ಬೆಳೆಯಲ್ಲಿ ಅರ್ಧ ದುಡ್ಡು ನಮಗೆ ಕೊಡಲಿ, ಇನ್ನು ಅರ್ಧ ದುಡ್ಡು ಅವರೇ ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ನೀವು ಪ್ಲ್ಯಾನ್ನ ಮಾಡ್ತಿರ್ತೀರ. ಸೊ ಸುಮ್ಮನೆ ಬಿಟ್ಟರೆ ಆ ಜಾಗ ಕೊಳಿತಾ ಇರುತ್ತೆ. ಹಾಗಾಗಿ ಯಾರಿಗಾದರೂ ಕೊಟ್ಟರೆ ಅದರಲ್ಲಿ ಏನಾದರೂ ಒಂದು ಉತ್ಪನ್ನಗಳನ್ನು ಬೆಳೆದು ನಮಗೂ ಒಂದಿಷ್ಟು ಇನ್ಕಮ್ ಬರುತ್ತೆ, ಅವ್ರಿಗೂ ಒಂದಿಷ್ಟು ಇನ್ಕಮ್ ಹೋಗುತ್ತೆ. ಸೊ ಜಾಗನೂ ಕೂಡ ಯಾರೂ ಅಕ್ವೈರ್ ಮಾಡೋದಕ್ಕಾಗೋದಿಲ್ಲ, ಯಾರು ಕೂಡ ಬಂದಲ್ಲಿ ಬೇಲಿ ಹಾಕೊಳ್ಳೋದಕ್ಕಾಗೋದಿಲ್ಲ, ಯಾರು ಕೂಡ ಮನೆ ಕಟ್ಟೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ನೀವು ಏನು ಮಾಡಿರ್ತೀರ, ಯಾರಿಗಾದರೂ ಒಬ್ಬರಿಗೆ ಗುತ್ತಿಗೆಗೆ ಕೊಟ್ಟಿರ್ತೀರ. ಸೊ ತರಕಾರಿ ಬೆಳೆಯೋದಕ್ಕಾಗಿರ್ಬೋದು, ಭತ್ತ ಬೆಳೆಯೋದಕ್ಕಾಗಿರ್ಬೋದು, ರಾಗಿ ಬೆಳೆಯೋದಕ್ಕಾಗಿರ್ಬೋದು, ಅಥವಾ ಜೋಳ ಕಬ್ಬು ಬೆಳೆಯೋದಕ್ಕಾಗಿರ್ಬೋದು, ಅಡಿಕೆ ತೋಟ ಆಗಿರ್ಬೋದು, ತೆಂಗಿನ ತೋಟ ಆಗಿರ್ಬೋದು, ಈ ರೀತಿಯಾಗಿ ಸಾಕಷ್ಟು ಜನರು ಈ ಒಂದು ಹೊಲ ಗದ್ದೆಗಳನ್ನು ಕೊಟ್ಟಿರ್ತಾರೆ, ಲೀಸಿಗೆ ಕೊಟ್ಟಿರ್ತಾರೆ, ಮಾಡ್ಕೊಂಡು ಹೋಗಲಿ ಅಂತ ಹೇಳ್ಬಿಟ್ಟು. ಹಾಗೆ ಕೆಲವೊಂದಿಷ್ಟು ಜನರು ಕೂಡ ಮನೆ ಕೂಡ ಕೊಟ್ಟಿರ್ತಾರೆ. ಅವರು ಏನು ಮನೆನ ಕಟ್ಸಿರ್ತಾರೋ ಆ ಮನೆಯಲ್ಲೇ ಇರಲಿ, ಅವರು ಗಂಡ ಹೆಂಡತಿ ಮಕ್ಕಳೇನಾದರೂ ಇದ್ದರೆ ಇರಲಿ, ಇದ್ದು ಅವರು ಮಾಡ್ಕೊಂಡು ಹೋಗಲಿ ಹೊಲ ಗದ್ದೆಗಳನ್ನಂತ ಕೂಡ ಸಾಕಷ್ಟು ಜನರು ಈ ರೀತಿ ಯೋಚನೆ ಮಾಡ್ತಾರೆ. ಆದರೆ ಈಗ ಆಗ್ತಿರುವಂಥ ಸಮಸ್ಯೆಗಳೇನಂತ ಹೇಳಿದ್ರೆ, ಈ ರೀತಿ ಕೇಸ್ಗಳು ತುಂಬ ಸುಪ್ರೀಂ ಕೋರ್ಟ್ಗಳಿಗೆ ಹೋಗಿದೆ ಸ್ನೇಹಿತರೆ. ಸೊ ನೀವು ಈಗಾಗಲೇ ನಿಮ್ಗೆಲ್ರಿಗೂ ಕೂಡ ಗೊತ್ತಿರುತ್ತೆ. ಸೊ ಉಳುವವನೇ ಭೂಮಿಯ ಒಡೆಯ ಅಂತ ಹೇಳ್ಬಿಟ್ಟು, ಸೊ ಯಾರು ಭೂಮಿಯನ್ನು ಉಳುಮೆ ಮಾಡ್ತಾನೋ ಅವನೇ ಭೂಮಿಯ ಒಡೆಯ ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟು ಒಂದ್ಸಲ ತೀರ್ಪನ್ನು ಕೊಟ್ಟಿತ್ತು. ಅದೇ ರೀತಿಯಾಗಿ ಇನ್ನು ಮುಂದೆ 12 ವರ್ಷಗಳ ಕಾಲ ಯಾರು ಆ ಒಂದು ಜಾಗದಲ್ಲಿ ಕೆಲಸ ಮಾಡ್ತಾ ಇರ್ತಾರೋ ಅಂಥವರಿಗೆ ಈ ಒಂದು ಜಾಗ ಅವರ ಹೆಸರಿಗೆ ಆಗತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಆದರೆ ಸುಮ್ಮನೆ ಇದ್ದರೆ ಮಾತ್ರನ, ಅಥವಾ ಲೀಸಿ ತಗೊಂಡು ಅವರು ವರ್ಕ್ ಮಾಡ್ತಾ ಇದ್ರೆ, ಅದ್ರ ಬಗ್ಗೆ ಏನಾದ್ರು ಗುತ್ತಿಗೆ ತಗೊಂಡು ಅಲ್ಲಿ ಕೆಲಸ ಮಾಡ್ತಾ ಇದ್ರೆ ಮಾತ್ರನ, ಅಥವಾ ಅವರು ಕಂದಾಯ ಏನಾದರೂ ಕಟ್ತಾ ಇದ್ರೆ ಅವ್ರ ಹೆಸರಿಗೆ ಈ ಒಂದು ಜಮೀನು ಆಗುತ್ತಾ ಅಂತ ಕೇಳೋದಾದ್ರೆ ಸ್ನೇಹಿತರೆ, ಬರೀ ಅವರು ಅಲ್ಲಿ ಕೆಲಸ ಮಾಡ್ತಾ ಇದ್ರೆ ಅಥವಾ ಲೀಸಿ ತಗೊಂಡು ಅವ್ರಿಗೇನಾದ್ರು ಕೆಲಸ ಮಾಡ್ತಾ ಇದ್ರೆ, ಓನರ್ ನಿಮ್ಮ ಹೆಸರಲ್ಲೇ ಇದ್ದು ಪೂರ್ತಿ ಡಾಕ್ಯುಮೆಂಟ್ಸ್ ಪೂರ್ತಿ ನಿಮ್ಮ ಹೆಸರಲ್ಲಿದ್ದರೆ ಅವರು ಚೇಂಜ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಕಂದಾಯ ಕಟ್ತಾ ಇರೋದಾಗಿರ್ಬೋದು, ಕರೆಂಟ್ ಬಿಲ್ ಕಟ್ತಾ ಇರೋದಾಗಿರ್ಬೋದು, ವಾಟರ್ ಬಿಲ್ ಕಟ್ತಾ ಇರೋದಾಗಿರ್ಬೋದು, ಈ ರೀತಿಯಾಗಿ ಏನಾದರೂ ಅವರ ಹೆಸರಲ್ಲಿ ಯಾರು ಗುತ್ತಿಗೆಗೆ ತಗೊಂಡಿದ್ದಾರೋ ಅಥವಾ ಯಾರು ಬಾಡಿಗೆಗಿದ್ದಾರೋ ಅವರು ಅವರ ಹೆಸರಲ್ಲಿ ಏನಾದರೂ ಈ ಒಂದು ಕಂದಾಯ, ಕರೆಂಟ್ ಬಿಲ್, ನೀರಿನ ಬಿಲ್ ಎಲ್ಲ ಕಟ್ತಾ ಇದ್ದಾರೆ ಅಂತ ಹೇಳಿದ್ರೆ ಈಸಿಯಾಗಿ ಅವರು 12 ವರ್ಷಗಳ ಕಾಲ ನಾವು ಕರೆಂಟ್ ಬಿಲ್ ಕಟ್ಟಿದ್ದೀವಿ, ವಾಟರ್ ಬಿಲ್ ಕಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಪ್ರೂಫ್ ತೋರಿಸಿದೆ ಕೋರ್ಟಿಗೆ ಅಂತ ಹೇಳಿದ್ರೆ ಆರಾಮಾಗಿ ಅವರು ಅವರ ಹೆಸರಿಗೆ ಮಾಡ್ಕೊಳ್ಬೋದು. ಹಾಗಾಗಿ ಆದಷ್ಟು ಜನರು ಗುತ್ತಿಗೆ ಕೊಡೋರಾಗಿರ್ಬೋದು ಅಥವಾ ಬಾಡಿಗೆ ಮನೆ ಕೊಡೋದಾಗಿರ್ಬೋದು, ಎಲ್ಲರೂ ಹುಷಾರಾಗಿರಿ. ನಿಮ್ಮ ಹೆಸರಲ್ಲೇ ಇರಲಿ, ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಕೂಡ ನಿಮ್ಮ ಹೆಸರಲ್ಲಿ ಇರಲಿ. ನಿಮಗೇನಾದರೂ ಡೌಟ್ಸ್ ಇದೆ ಅವ್ರ ಮೇಲೆ ಅಂತ ಹೇಳಿದ್ರೆ ಮನೆ ಅಥವಾ ಗುತ್ತಿಗೆದಾರನ ಖಾಲಿ ಮಾಡಿಸಿ ಹೊಸಬರಿಗೆ ಕೊಡಿ, ಬೇರೆಯವರಿಗೆ ಕೊಡಿ. 12 ವರ್ಷಕ್ಕಿಂತ ಮೇಲ್ಪಟ್ಟು ಯಾರಿಗೂ ಕೂಡ ಕೊಡೋದಕ್ಕಂತ ಹೋಗಬೇಡಿ. ಸೊ ನಂಬಿಕೆ ಇರುತ್ತೆ, ನಂಬಿಕೆ ಇದ್ರೂ ಈ ರೀತಿಯಾಗಿ ಸುಪ್ರೀಂ ಕೋರ್ಟ್ ಹೇಳಿದಾಗ ಆಸೆಗೋಸ್ಕರ ಆದರೂ ಅವ್ರ ಹೆಸರು ಮಾಡ್ಕೊಳ್ಳೋದಕ್ಕೆ ಚಾನ್ಸಸ್ ಇರುತ್ತೆ. ಸಾಕಷ್ಟು ಜನರು ಒಳ್ಳೆ ರೀತಿಯಲ್ಲೇ ಇರ್ತಾರೆ, ಬಟ್ ಯಾರು ಒಳ್ಳೆಯವರೋ ಯಾರು ಕೆಟ್ಟವರೋ ಒಂದು ಗೊತ್ತಾಗೋದಿಲ್ಲ. ಸೊ ಅದಕ್ಕೆ ಹೇಳ್ತಾ ಇರೋದು, ನಿಮ್ಮ ಹೆಸರಲ್ಲೇ ಎಲ್ಲ ಡಾಕ್ಯುಮೆಂಟ್ಸು ಇರಲಿ, ಕಂದಾಯ ನಿಮ್ಮ ಹೆಸರಲ್ಲೇ ಕಟ್ತಾ ಇರಿ, ವಾಟರ್ ಬಿಲ್ ಆಗಿರ್ಬೋದು, ಕರೆಂಟ್ ಬಿಲ್ ಆಗಿರ್ಬೋದು, ಪ್ರತಿಯೊಂದು ಕೂಡ ನಿಮ್ಮ ಹೆಸರಲ್ಲೇ ಪೇ ಆಗ್ತಾ ಇರಲಿ. ಸೊ ನಿಮ್ಮ ಹೆಸರಲ್ಲಿ ಪೇ ಆಗ್ತಾ ಇಲ್ಲ, ಅವರ ಹೆಸರಲ್ಲಿ ಪೇ ಆಗ್ತಾ ಇದೆ, ಅದು 12 ವರ್ಷಗಳ ಕಾಲ ಕಂಟಿನ್ಯೂ ಆಗಿ ಪೇ ಆಗ್ತಾ ಇದೆ ಅಂತ ಹೇಳಿದ್ರೆ ಅವರೇ ಆರಾಮಾಗಿ ಈಸಿಯಾಗಿ ಡಾಕ್ಯುಮೆಂಟ್ಸ್ನ ಮಾಡ್ಕೊಳ್ಬೋದು ಅವರ ಹೆಸರಿಗೆ. ನೀವು ಕೂಡ ಯಾವುದೇ ರೀತಿಯಾದಂಥ ನಂದೇ ಅದು ಜಾಗ ಅಂತ ಹೇಳ್ಬಿಟ್ಟು ಹೇಳಿದ್ರು ಕೂಡ ಅವ್ರ ಹೆಸರಿಗೆ ಆಗುತ್ತೆ. ಅದು ಸುಪ್ರೀಂ ಕೋರ್ಟ್ ತೀರ್ಪು ಕೊಡೋದು ಅವ್ರ ಹೆಸರಿಗೆ ಬರುತ್ತೆ. ಸೊ ಹೈಕೋರ್ಟ್ ಆಗಿರ್ಬೋದು, ಸುಪ್ರೀಂ ಕೋರ್ಟ್ ಆಗಿರ್ಬೋದು, ಅವರ ಹೆಸರಿಗೆ ತೀರ್ಪು ಬರುತ್ತೆ. ಸೊ ನಿಮ್ಮ ಹೆಸರಲ್ಲಿ ಡಾಕ್ಯುಮೆಂಟ್ಸ್ ಇರಬೇಕಾಗತ್ತೆ, ಕಂಪಲ್ಸರಿಯಾಗಿ ನಿಮ್ಮ ಹೆಸರಲ್ಲಿ ಡಾಕ್ಯುಮೆಂಟ್ಸ್ ಇರಬೇಕಾಗುತ್ತೆ. ಸೊ ಗೋಮಾಳ ಜಾಗ ಆಗಿರುತ್ತೆ, ಎಷ್ಟೋ ಒಂದು ಜಾಗಗಳಿಗೆ ಯಾವುದೇ ಡಾಕ್ಯುಮೆಂಟ್ಸ್ ಇರೋದಿಲ್ಲ. ಇದು ನನ್ನ ಹೆಸರು, ಇದು ನನ್ನ ಹೆಸರಲ್ಲಿದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಬಿಟ್ಟರೆ ಅದಕ್ಕೆ ಡಾಕ್ಯುಮೆಂಟ್ಸೇ ಮಾಡಿಸಿರೋದಿಲ್ಲ. ಸೊ ಹಕ್ಕುಪತ್ರ ಇಲ್ಲದೆ ನೀವು ಯಾರಿಗಾದರೂ ಕೊಟ್ರಿ ಅಂತ ಹೇಳಿದ್ರೆ ಈ ರೀತಿ ಸಮಸ್ಯೆಗಳು ಬಂತಂತ ಹೇಳಿದ್ರೆ ಸೊ ಅವರ ಹೆಸರಿಗೆ ಆ ಒಂದು ಜಾಗ ಆಗುತ್ತೆ ಸ್ನೇಹಿತರೆ.
ಸೊ ಹುಷಾರಾಗಿರಿ, ಆದಷ್ಟು ಜನರು ಕೇರ್ಫುಲ್ ಆಗಿರಿ. ಸೊ ಇದಿಷ್ಟು ಸುಪ್ರೀಂ ಕೋರ್ಟ್ ಬಗ್ಗೆ ಹೊಸ ಒಂದು ತೀರ್ಪು ಬಂದಿದೆ, ಅದ್ರ ಬಗ್ಗೆ ನಿಮಗೆ ತಿಳಿಸಿಕೊಡುವಂಥ ಪ್ರಯತ್ನ ಮಾಡಿದ್ದೀನಿ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.